ನಮಸ್ಕಾರ ಏನ್ ಐಸ್ಗೆ ಸ್ವಾಗತ ನಾನು ಅಮಿನ್ ಚೇಕ್ ಎರಡ್ ಸಾವಿರದ ಇಪ್ಪತ್ ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಡಿಯಲ್ಲಿ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ್ ಪಿಎಂ ಗ್ರಾಮದಲ್ಲಿ ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನದ ಹತ್ತಿರ ಅಂದಾಜು ಮೊತ್ತ ಹದಿನೈದು ಲಕ್ಷದ ಸಮುದಾಯ ಭವನ ನಿರ್ಮಾಣ ಪೂಜಾ ಕಾರ್ಯಕ್ರಮ ಸಿಂದಗಿ ಶಾಸಕರಾದ ಅಶೋಕ್ ಮಣಗುಳಿಯವರು ಗುದ್ದಲಿ ಪೂಜೆ ನಡೆಸಿದರು ಗ್ರಾಮಸ್ಥರ ಬೇಡಿಕೆಗಳನ್ನ ಒಂದೊಂದಾಗಿ ಪೂರೈಸುತ್ತೇನೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಊರಿನ ಗಣ್ಯರು ಹಿರಿಯರು ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು ವರದಿ ಗೋಗಿ ಯಾಕಂತಂದ್ರೆ ಎರಡು ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ರಾಮ್ಪುರ ಗ್ರಾಮಸ್ಥರ ಆಶೀರ್ವಾದದೊಂದಿಗೆ ಅವರು ಶಾಸಕರು ಸಚಿವರಾಗಿದ್ದಾಗ ಈ ಒಂದು ಸಿದ್ದರಾಮೇಶ್ವರ ದೇವಸ್ಥಾನದ ಜನೋದರಕ್ಕಾಗಿ ವಿಶೇಷವಾದ ಅಪರಾಧ ಮಾತು ಕೊಟ್ಟಿದ್ದರು ಕಾರಣಾಂತರಗಳಿಂದ ಅವರ ಅಧಿಕ ಅವರ ಅಧಿಕಾರ ಅವಧಿ ಪೂರ್ಣಗೊಳ್ಳದೆ ಇರುವುದರಿಂದ ಆ ಕಾಮಗಾರಿ ಆಗಲಿಲ್ಲ ಆದರೆ ಎರಡು ಸಾವಿರ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ ಇದೀಗ ತಾನೇ ಅವರು ಹಾಗೆ ಇವತ್ತು ಅತ್ಯಂತ ಅಚ್ಚುಮೆಚ್ಚಿನ ಗ್ರಾಮವಾದ ರಾಂಪುರ ಗ್ರಾಮ ಅಂದರೆ ಮುನಗೂಳಿಯವರು ಮಂಥನಕ್ಕೂ ರಾಂಪುರ ಗ್ರಾಮಕ್ಕೂ ಕಳೆದ ಒಂದು ನಲವತ್ತು ಐವತ್ತು ವರ್ಷಗಳ ಒಂದು ಸೌಹಾರ್ದತೆಯ ಸಂಬಂಧ ಈ ಸಂಬಂಧದ ಅನುಗುಣವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆ ಆದಮೇಲೆ ನಮ್ಮ ತಂದೆಯವರು ಕೊಟ್ಟ ಮಾತಿನಂತೆ ಈ ಒಂದು ದೇವಸ್ಥಾನಕ್ಕೆ ಈ ಒಂದು ವಿಶೇಷವಾದ ಅನುದಾನ ನೀಡಬೇಕು ಜನರಿಗೆ ನಮ್ಮ ತಂದೆಯವರು ಕೊಟ್ಟಂಥ ಮಾತು ಉಳಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಹದಿನೈದು ಲಕ್ಷ ರೂಪಾಯಿ ಇವತ್ತು ನಾವು ಮಂಜೂರು ಮಾಡಿಸಿದ್ದೀನಿ ಪರಮ ಪೂಜ್ಯರ ಆಶೀರ್ವಾದ ಈ ಗ್ರಾಮದ ಎಲ್ಲ ಗುರು ಹಿರಿಯರ ಮಾರ್ಗದರ್ಶನ ಯುವಕರ ದುಡಿಮೆ ಪ್ರಯತ್ನ ಮೇರೆಗೆ ನಮ್ಮ ಸರ್ಕಾರ ಇವತ್ತು ಇಪ್ಪತ್ತು ತಿಂಗಳ ಒಂದು ಅಧಿಕಾರ ಅವಧಿಯಲ್ಲಿ ಪ್ರತಿ ವರ್ಷ ಐವತ್ತೆಂಟು ಸಾವಿರದ ಆರುನೂರು ಕೋಟಿ ರೂಪಾಯಿ ಇವತ್ತು ಗ್ಯಾರಂಟಿಗಳಿಗಾಗಿ ಮೀಸಲಿಡೋದ್ರ ಜೊತೆಗೆ ಇವತ್ತ ಇಡೀ ಮತಕ್ಷೇತ್ರದ ಅಭಿವೃದ್ಧಿಗೆ ಗೋಸ್ಕರ ಅದರಲ್ಲಿ ಶಿಂದಗಿಯ ಮತಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಶಿಂದಗಿ ಮತಕ್ಷೇತ್ರಕ್ಕೆ ಅನುದಾನವನ್ನು ಕೊಡುವ ಮೂಲಕ ಶಿಂದಗಿ ಮತಕ್ಷೇತ್ರದಲ್ಲಿ ಬರುವಂಥ ನೂರಾರು ಹಳ್ಳಿ ಹದಿನಾರು ತಾಂಡಗಳನ್ನು ಅಭಿವೃದ್ಧಿ ಮಾಡಬೇಕು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಸರ್ಕಾರದ ಅನುದಾನವನ್ನು ಪ್ರತಿಯೊಬ್ಬ ವ್ಯಕ್ತಿಗೆ ಮುಟ್ಟಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀನಿ